ಒಂದ್ ಸೆಕೆಂಡ್ ನಟರಾಜ್ ಗೌಡ್ರ, ಒಂದ್
ಜನಸೇವೆ ಮಾಡಕ್ ಅಧಿಕಾರನೇ ಬೇಕಂತಿಲ್ಲ.
ಕಾಂಗ್ರೆಸ್
ಸೆಕೆಂಡ್ ಒಂದ್ ಸೆಕೆಂಡ್. ಕಾಂಗ್ರೆಸ್ ಮುಕ್ತ ಭಾರತ ಇರಲಿ ಸರ್, ರಾಜ್ಯದಲ್ಲಿ ಸರಿಯಾಗಿ ವಿಪಕ್ಷದವ್ರು ಆಡಳಿತ ಮಾಡ್ತಾ, ಅಂದ್ರೆ ವಿಪಕ್ಷದವ್ರು ಕೆಲಸ ಮಾಡ್ತಾ ಇದ್ದೀರಾ ಸರ್ ಸರಿಯಾಗಿ?
ಅಲ್ಲಮ್ಮ, ನಾವು ನಾವು
ಎಲ್ಲ ನಿಷ್ಕ್ರಿಯ ಆಗಿದ್ದಾರೆ, ನಾಪತ್ತೆ
ಅವ್ರು ಆಡಿದ್ದೇ ಆಟ ಯಾಕೆ ಆಗ್ತಾ ಇದೆ
ನಾವು
ಆಗಿರಲ್ಲ.
ಅಂದ್ರೆ ನಿಮ್ ಕೈಲಿ ವಿರೋಧ ಪಕ್ಷ ಸ್ಟ್ರಾಂಗ್ ಆಗಿಲ್ಲ ಅಂತ.
ಎಲ್ ಕೇಳಿ ನಾ ಎಲ್ ಕೇಳಿ ನಾವು ನಿಮ್ಗೆ ಗೊತ್ತಿಲ್ಲ ನಿಮ್ಗೆ ಯಾವ ತರ ಸ್ಟ್ರಾಂಗು ನಿಮ್ಮ
ಹತ್ತೊಂಬತ್ತು ಸಂಸದರು ನಿಷ್ಕ್ರಿಯ
ಯಾವ ತರ ಅಂತ
ಅಂತ.
ನಾಪತ್ತೆ ಆಗಿದ್ದಾರೆ.
ಹೇಳ್ಬೇಕಾ ಸರ್?
ರಾಜ್ಯದ ಹಿತ ಅಂತ ಬಂದ್ರೆ
ಎಲ್ ಎಲ್ಲಿ ಕೇಳಿ,
ಯಡಿಯೂರಪ್ಪ ಅವ್ರು ಆದ
ನಾಪತ್ತೆ ಆಗ್ಬಿಡ್ತಾರೆ.
ಕರ್ನಾಟಕ ಕರ್ನಾಟಕದಲ್ಲಿ ಒಂದು ವಿಷಯ ಕೇಳಮ್ಮ, ಕರ್ನಾಟಕದಲ್ಲಿ ಅತ್ಯಂತ ರಚನಾತ್ಮಕವಾದ ಕಳೆದ ಎರಡು ವರ್ಷಗಳಲ್ಲಿ ನಿರಂತರ ಹೋರಾಟಗಳನ್ನ ಮಾಡ್ತಾ ಸರ್ಕಾರದ ತಪ್ಪುಗಳನ್ನ ಸಾರ್ವಜನಿಕಗೊಳಿಸ್ತಾ,
ನಂತರ ಓಕೆ ಓಕೆ ಒಂದ್ ಸೆಕೆಂಡ್ ಸರ್. ಹ್ಮ್ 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 ಯಾವ್ದಾದ್ರು ಒಂದು ರಿಸಲ್ಟ್ ಬಂದಿರೋ ತೋರಿಸಿ
ಅಲ್ಲ
ಏನಮ್ಮ ನಾನು
ನೋಡಿ ಸರ್, ನೋಡೋಣ ಸರ್,
ನೋಡ್ರಿ, ರೈತರ ಪರವಾಗಿ ಅಲ್ಲ
ಹೇಳೋಂಥದ್ದು ರಿಸಲ್ಟ್ ಅಂತಂತಲ್ಲ ನಿಮಗೆ,
ರಿಸಲ್ಟ್ಸ್ ತೋರಿಸಿ ಸರ್.
ದಿವ್ಯ ಅವರೇ, ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ
ಇದು ಎಕ್ಸಾಮ್ ಬರೆಯೋದಲ್ಲ,
ಮೈತ್ರಿ ಅಂತೀರಾ,
ಹೋರಾಟ ಆಯ್ತು.
ಅಲ್ಲಲ್ಲ ಎಕ್ಸಾಮ್ ಬರೆಯೋದಲ್ಲಮ್ಮ.
ಮೈತ್ರಿ ಅಂತೀರಾ, ಆ ಮೈತ್ರಿ
ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಹೋರಾಟ ಆಯ್ತು.
ನೋಡಿ ನೋಡಿ ನೋಡಿ,
ಕೇವಲ ಹೈಕಮಾಂಡ್ ಲೆವೆಲ್ಗೆ ಮಾತ್ರ.
ಹತ್ತೊಂಬತ್ತು ಬಿಜೆಪಿ ಸಂಸದರು
ಎಕ್ಸಾಮ್
ಒಂದ್ ಸೆಕೆಂಡ್,
ನಾಪತ್ತೆ, ನಿಷ್ಕ್ರಿಯ.
ಬರೆಯೋದಲ್ಲ, ಎಕ್ಸಾಮ್ ಬರೆಯೋದಲ್ಲ, ಎಲ್ಲಿ
ಯಡಿಯೂರಪ್ಪ ಅವರಾದ್ಮೇಲೆ
ರೈತರಿಗೆ ಅಲ್ಲ ರೇ, ರೈತರಿಗೆ
ಕೇಳಿ ಎಕ್ಸಾಮ್ ಬರೆಯೋದಂಥದ್ದಲ್ಲ.
ಉತ್ತರಾಧಿಕಾರಿ ವಿಜಯೇಂದ್ರ ಅವರು ಅಂತ ಒಪ್ಕೊಂಡಿದ್ದೀರಾ ನೀವು?
ರೈತರಿಗೆ ಬರ ಪರಿಹಾರ ಬರ್ಲಿಲ್ಲ, ಬಿಜೆಪಿ ಸಂಸದರು
ಅಲ್ಲ, ನೀವು ಎಲ್ಲಿಂದ ಎಲ್ಲಿಗೆ ಬರ್ತಾ ಇದ್ದೀರಿ?
ಅಲ್ಲ ಅಲ್ಲ,
ನಾಪತ್ತೆ ಆಗಿದ್ರು.
ಅಲ್ಲಮ್ಮ, ನಮ್ಮ ಪಕ್ಷ ಎಲ್ಲಿ ಕೇಳಿ, ನಮ್ಮ
ನೀವು ಕಾಂಗ್ರೆಸ್ ಮುಕ್ತ ಭಾರತ ಅಂದಿದ್ದಕ್ಕೆ ನಾನು ಬರ್ತಾ ಇದ್ದೀನಿ.
ಈ ಬಿಜೆಪಿ ಸಂಸದರು ನಾ ನಾಪತ್ತೆ ರೀ, ಕಾಣಿಸಲ್ಲ ಅವರು,
ಪಕ್ಷ ನಮ್ಮ ಪಕ್ಷ ಸಮರ್ಥವಾಗಿದೆ.
ಹ್ಮ್
ಮನೇಲಿದೆ.
ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು
ಬಟ್ ಎರಡೂ ಪಕ್ಷಕ್ಕೆ ಒಂದು
ಹ್ಮ್
ಅವರು ನಮ್ಮ ಪಕ್ಷದ ಅತ್ಯಂತ ರಾಜ್ಯದ ಅಧ್ಯಕ್ಷರು.
ನಾಳೆ ಕಿತ್ತಾಕ್ತಾರೆ ಅವ್ರನ್ನ ಪಾಪ ವಿಜೇಂದ್ರ ಅವ್ರನ್ನ, ಕಣ್ಣೀರ್ ಹಾಕ್ಸಿ ಅವ್ರಿಗೂ.
ಹ್ಮ್
ಅವ್ ಅವರ ನೇತೃತ್ವದಲ್ಲಿ ಪಕ್ಷ ಅತ್ಯಂತ ವ್ಯವಸ್ಥಿತವಾಗಿ
ಹ್ಮ್
ನೀನ್ ಯಾವತ್ತು ಕಿತ್ತಾಕ್ತಾ ಇದ್ದೀರಾ ಹೇಳಿ?
ಸಂಘಟನೆ ಒಳಗಡೆ ನಡೀತಾ ಇದೆ, ಗೊತ್ತಾಯ್ತಾನೆ?
ನಾಗಪುರದ ಸೂಚನೆ ಯಾವಾಗ ಬಂದಿದೆ ಹೇಳಿ?
ನಮ್ಗೆ ಗೊತ್ತಿಲ್ಲ ನಮ್ಮ ಪಕ್ಷದ ಏನ
ನಿಮ್ಮಲ್ಲಿ ಒಗ್ಗಟ್ಟಿಲ್ಲ ಅನ್ನೋದಕ್ಕೊಂದು ಎಕ್ಸಾಂಪಲ್ ಕೊಡ್ಲಾ ಸರ್? ಯಾವುದು ಬೇಡ, ಧರ್ಮಸ್ಥಳದ ಪ್ರಕರಣಕ್ಕೆ ಎಸ್ ಐ ಟಿ ರಚನೆ ಆಗುತ್ತೆ, ವಿಜಯೇಂದ್ರ ಅವರು ನಾನು welcome ಮಾಡ್ತೀನಿ ಅಂತಾರೆ, ಮತ್ತೊಬ್ಬ ಲೀಡರ್ ಬಂದು ಇಲ್ಲ ಇದು ಸರಿ ಇಲ್ಲ ಅಂತ ಹೇಳ್ತಾರೆ.
ಹ್ಮ್
ನಿಮ್ಮಲ್ಲಿ ಒಗ್ಗಟ್ಟಿಲ್ಲ ಅನ್ನೋದಕ್ಕೆ ಇನ್ನೆಷ್ಟು ಪ್ರೂಫ್ ಕೊಡ್ಬೇಕು ಸರ್?
ಏ ಆ ಪಕ್ಷ ಮೂವತ್ತೆಂಟು
ಅಲ್ಲ, ನನಗೆ ನನಗೆ ಅರ್ಥ ಆಗ್ತಾ
ಜಸ್ಟ್ ನನ್ನ ಎಕ್ಸಾಂಪಲ್
ಬಾಗ್ಲದೆ ರೀ ಅದಕ್ಕೆ
ಇಲ್ಲ.
ಇದು.
ರೀ, ಮೂವತ್ತೆಂಟು ತುಣುಕುಗಳಿದೆ ಅದರೊಳಗೆ, ಮೂವತ್ತೆಂಟು ವಿಭಾಗಗಳಿದೆ
ಇಲ್ಲಿ ಕೇಳಿ, ನಮ್ದು ನಮ್ದು ಕೇಳ್ತೀನಿ,
ಅಲ್ಲ,
ಪಕ್ಷ, ಒಂದು ಒಂದು
ಇಲ್ಲಿ ಕೇಳಿ, ನಮ್ಮ
ಎರಡು ಪಕ್ಷಕ್ಕೆ ಒಂದು ಮಾತಾಡ್ತೀನಿ ನಮ್ಮ ಸಮುದಾಯದ
ತುಂಡುಗಳಿದೆ. ಅದೇನು ಒಂದು ಪಕ್ಷ
ನಮ್ಮ ಒಂದ್ ನಿಮಿಷ ರೀ, ನಮ್ಮ
ಪರವಾಗಿ.
ಪಕ್ಷವಾಗಿ ಉಳಿದಿಲ್ಲ ಅದು.
ಕಾಂಗ್ರೆಸ್ ತರ ಯಾವುದೋ ಒಂದು ಕುಟುಂಬ ಗುಲಾಮ್ತನ ಮಾಡೋ ಪಾರ್ಟಿ ಅಲ್ಲ ನಮ್ದು.
ನಾಗಪುರದ ಬಿಜೆಪಿ, ಕರ್ನಾಟಕದ ಬಿಜೆಪಿ ಅಂತ ಬಹಳ ಇದೆ ಅಲ್ಲಿ.
ನಮ್ಮ ಪಕ್ಷ ಯಾವುದೋ ಒಂದು ಕುಟುಂಬಕ್ಕೆ ಗುಲಾಮ್ತನದಿಂದ ಡೈನಸ್ಟಿ ರಾಜಕಾರಣ ಕೇಳುವಂಥದ್ದಲ್ಲ,
ಸಬ್ಜೆಕ್ಟ್ ಡೈವರ್ಟ್
ಅಲ್ಲ ಅಲ್ಲ, ಇಲ್ಲಿ
ಹ್ಮ್ ಹ್ಮ್
ಆಯ್ತಾ?
ಅಲ್ಲ,
ಯಾವ ಕುಟುಂಬಕ್ಕೆ ಯಾರು
ನಮ್ಮ ಪಕ್ಷ
ನನ್ನ ಸಮುದಾಯದ ಬಗ್ಗೆ ನಾನು ಓಪನ್ ಆಗಿ
ಬಂದಿಲ್ಲ.
ಗೊತ್ತಾಯ್ತಾನೆ,
ಏನ್
ಮಾತಾಡ್ತೀನಿ
ನಮ್ಮ
ಗೊತ್ತಾ
ಮೇಡಮ್, ನನ್ನ ಸಮುದಾಯದ ಬಗ್ಗೆ ಮಾತಾಡ್ತೇನೆ.
ನಮ್ಮ ಎಲ್ ಕಡೆ ಎಲ್
ಎಲ್ಲ
ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಅವ್ರು
ಕಡೆ
ಪಕ್ಷಕ್ಕೆ
ಕಮ್ ಕ್ಲಾರಿಟಿ ಕೊಟ್ಬಿಡ್ಲಿ ಸರ್.
ಎಲ್ ಕಡೆ ಎಲ್ ಕೇಳಿಮ್ಮ, ನಮ್ಮ ಪಕ್ಷ ಸಮರ್ಥವಾಗಿದೆ.
ಹ್ಮ್
ರಾಜ್ಯದ ಮುಂದಿನ ಭವಿಷ್ಯದ ಭಾರತೀಯ ಜನತಾ ಪಾರ್ಟಿಯ ಕಳ್ತೇನೆ ಕಳ್ತೇನೆ ಹಾ ಕೊಡ್ತೇನೆ.
ಒಂದ್ ಕುಟುಂಬಕ್ಕೆ ಗುಲಾಮ್ಗಿರಿತನ ಮಾಡ್ಕೊಂಡು ಕಾಂಗ್ರೆಸ್ ಬಂದಿದೆ, ನಿಮ್ಮಲ್ಲಿ ಒಗ್ಗಟ್ಟೆ ಇಲ್ವಲ್ಲ ಸರ್?
ನೋಡ್ರಿ, ಈಗ ಒಂದು ಒಂದ್ ನಿಮಿಷ.
ನಿಮ್ಮಲ್ಲಿ ಛಿದ್ರ ಛಿದ್ರ ಆಗಿದೆಯಲ್ಲ ಸರ್ ರಾಜ್ಯದಲ್ಲಿ ಬಿಜೆಪಿ.
ಈಗ ಮಲ್ಲಿಕಾರ್ಜುನ್ ಖರ್ಗೆ, ಈಗ ದಿವ್ಯವರೇ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೈಕಮಾಂಡ್ ಇವತ್ತು ನಮಗೆ ಕೆ I C C ಅಧ್ಯಕ್ಷರು. ಇವರು ಕುಟುಂಬದ ಗುಲಾಮಗಿರಿ ಅಂತ ಏನ್ ಹೇಳ್ತಾರೆ ನನಗೆ ಗೊತ್ತಿಲ್ಲ. ಇವ್ರು ಯಾರೋ ಗುಲಾಮಗಿರಿ ಮಾಡ್ತಾರೆ ಅಂತ ಕೇಳ್ಕೊಳ್ಳಿ. ಹತ್ತೊಂಬತ್ತು ಜನ ಸಂಸದರು ಇವತ್ತು ರಾಜ್ಯದಲ್ಲಿ ತೆರಿಗೆ ಅನ್ಯಾಯ ಆಯ್ತು, ಮಾತಾಡ್ಲಿಲ್ಲ.
ಅಲ್ರಿ ಅಲ್ರಿ ನಿಮ್ದು ಅಲ್ಲ, ಸ್ವತಃ ಸ್ವತಃ ಹಿರಿಯರಾದಂತ ಖರ್ಗೆ ಅವ್ರು ಹೇಳ್ತಾರೆ, ನನ್ನ ಅಲ್ಲ ಇಲ್ಲಿ ಕೇಳಿ, ಇವ್ರ ಇವ್ರ ಪಾರ್ಟಿದು ವಿಪರ್ಯಾಸ ಏನು ಅಂದ್ರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಸ್ವತಃ ಏನ್ ಹೇಳ್ತಾರೆ ಅಂದ್ರೆ, ನಮ್ಮ ನನ್ಗೊಂದು ಹೈಕಮಾಂಡ್ ಇದೆ ಅಂತ.
ಬರ ರೈತರಿಗೆ ಬರ ಪರಿಹಾರ ಕೊಡ್ಲಿಲ್ಲ, ಮಾತಾಡ್ಲಿಲ್ಲ. ಅನುದಾನದ ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಹನ್ನೊಂದು ಸಾವಿರದ ನಾನ್ನೂರ ತೊಂಬತ್ತೈದು ಕೋಟಿ ರೂಪಾಯಿ ಅನ್ಯಾಯ ಮಾಡಿದ್ರು, ಕೇಳಲಿಲ್ಲ. ಒಬ್ಬೇ ಒಬ್ಬ ಬಿಜೆಪಿ ಸಂಸದ ಈಚೆಗೆ ಬಂದು ಕೇಳಿದ್ನ, ಮಾತಾಡಿದ ಧೈರ್ಯ ಇಲ್ಲ ರೀ ಅವ್ರಿಗೆ. ನಾಗಪುರದ ನಾಗಪುರದ ಶಾಸನದ ಮುಂದೆ ತೆವಳ್ತಾರೆ ಅವರು, ಧೈರ್ಯನೇ ಇಲ್ಲ ಅವ್ರಿಗೆ. ಬೆನ್ನು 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 ಮೂಳೆ ಗಟ್ಟಿ
ನಾನು ಹೇಳಿದಲ್ಲ,
ಖರ್ಗೆ ಅವ್ರಿಗೆ
ಇಲ್ಲ ಅವ್ರಿಗೆ.
ಮಲ್ಲಿಕಾರ್ಜುನ್
ಹೈಕಮಾಂಡ್ ಇದೆ ಅಂತ.
ಬಿಜೆಪಿ ಸಂಸದರಿಗೆ ಬೆನ್ನು ಬೆನ್ನು ಮೂಳೆ ಗಟ್ಟಿ ಇಲ್ಲ ಬಿಜೆಪಿ
ಖರ್ಗೆ ಹೇಳೋ ಮಾತು ಇವ ಅಲ್ಲಲ್ಲ,
ಹ್ಮ್
ಸಂಸದರಿಗೆ.
ಪಾಪ ಅಂತ ಹಿರಿಯ ವ್ಯಕ್ತಿಗೆ ಹೇಳ್ತಾರೆ.
ನಾಗಪುರ ಅವ್ರನ್ನ ಬೆಂಡು ಮಾಡಿ ತೆವಳಂಗ್ ಮಾಡಿದೆ.
ನಾನು ಹೇಳೋದಲ್ಲ, ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಹೇಳ್ತಾರೆ.
ಧೈರ್ಯವಾಗಿ ತೋರಿಸಿ. ಸಂವಿಧಾನ ನಿಮ್ಗೆ ಅಧಿಕಾರ ಕೊಟ್ಟಿದೆ, ಸಂವಿಧಾನ ಹತ್ತೊಂಬತ್ತು ಸಂಸದರಿಗೆ ಅಧಿಕಾರ ಕೊಟ್ಟಿದೆ, ಮಾತಾಡಕ್ ಅಧಿಕಾರ ಕೊಟ್ಟಿದೆ, ಹೋರಾಟ ಮಾಡಕ್ ಅಧಿಕಾರ ಕೊಟ್ಟಿದೆ.
ನನ್ನ ಇಲ್ಲಿ ಕೇಳಿ, ಅವ್ರು ಯಾವ ಹೈಕಮಾಂಡ್ ಹೇಳಿದ್ರೋ ಗೊತ್ತಿಲ್ಲ, ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇಲ್ಲಿ ಕೇಳಿ, ಇಲ್ಲಿ ಕಾಂಗ್ರೆಸ್ ಅವರು ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಕಾಂಗ್ರೆಸ್
ರಾಜ್ಯದ ಹಿತವನ್ನ ಬಲಿ ಕೊಟ್ಟು ನಾಗಪುರ ಸಂಘಟನೆ ಮುಂದೆ ತೆವಳು ಅಂತ ಹತ್ತೊಂಬತ್ತು ಸಂಸದರು ಈ ಈ ರಾಜ್ಯಕ್ಕೆ ಶಾಪ ಅವರು. ಹತ್ತೊಂಬತ್ತು ಸಂಸದರು ಈ ರಾಜ್ಯಕ್ಕೆ ಶಾಪ. ಒಂದೇ ಒಂದು ರೈತ ಪರವಾದ ಯಾವ್ದಾದ್ರು ಹೋರಾಟ ಮಾಡಿದ್ರ?
ಹ್ಮ್ ಹ್ಮ್
ಬರ ಪರಿಹಾರಕ್ಕೆ ಹೋರಾಟ ಮಾಡಿದ್ರ? ಮೇಕೆದಾಟಿಗೆ ಹೋರಾಟ ಮಾಡಿದ್ರ? ಭದ್ರಾ ಮೇಲ್ದಂಡೆ ಹೋರಾಟ ಮಾಡಿದ್ರ?
ನೀವು ಹೋರಾಟ ಮಾಡಿ ಈಗ ಅಧಿಕಾರದಲ್ಲಿದ್ದೀರಲ್ಲ, ಮೇಕೆದಾಟು ನೀವೇನ್ ಮಾಡಿದ್ರಿ ಸರ್?
ನಾವು ಮಾಡ್ತೀವ್ರಿ, ನಾವು ಮಾಡ್ತೀವಿ.
ಸರಿ, ನೀವು ಹೋರಾಟ ಮಾಡಿದ್ರಿ, ಅಧಿಕಾರದಲ್ಲೇ ಇದ್ದೀರಲ್ಲ, ಏನ್
ಈ ಹತ್ತೊಂಬತ್ತು ಸಂಸದರು ಇದಾರಲ್ಲ,
ಇಲ್ಲಿ
ಮಾಡಿದ್ರಿ?
ಈ ಹತ್ತೊಂಬತ್ತು ಗೋಸುಂಬೆ ರಾಜಕಾರಣ ಮಾಡೋ ಹತ್ತೊಂಬತ್ತು
ಇಲ್ಲಿ ಇಲ್ಲಿ
ಆ
ಸಂಸದರಲ್ಲ, ಇವ್ರು ರಾಜಕಾರಣ
ನಿಮಗೆ
ಕೋವಿಡ್ ಅಲ್ಲಿ ಜನ ಸಾಯ್ತಿದ್ದಾಗ ಓಡೋ ಗುಡ್ಡೆ ಹಾಕೊಂಡು ಪ್ರೊಟೆಸ್ಟ್ ಮಾಡಿದ್ರಲ್ಲ ಸರ್ ನೀವು, ರಿಸಲ್ಟ್ ಏನ್ ಸರ್?
ತೊಲಗಬೇಕು ಇವ್ರು ಮೊದಲು. ನಾವು ನೋಡಿ,
ಇಲ್ಲಿ ಇಲ್ಲಿ ಕೇಳಮ್ಮ, ಇಲ್ಲಿ
ಅಧಿಕಾರದಲ್ಲಿ ನೀವೇ ಇದ್ದೀರಿ ಈಗ.
ನಾವು ಕೇಂದ್ರ ಸರ್ಕಾರದಿಂದ ಹಣ ಕೇಳಿಲ್ಲ, ಅದಕ್ಕೆ ಮೇಕೆದಾಟಿಗೆ ಅನುಮತಿ ಕೇಳಿದ್ವಿ. ಯಾರೋ ಒಬ್ರು ಇವರು ಸಂಸದರೊಬ್ರು ಎದ್ರು ಮಂತ್ರಿ ಆಗೋರು ಈಗ ಕೇಂದ್ರದಲ್ಲಿ, ಆ
ಅಯ್ಯೋ,
ಮೇಡಮ್ ಡೈವರ್ಟ್ ಆಗ್ತದೆ ಮೇಡಮ್ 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 ಡೈವರ್ಟ್ ಆಗ್ತದೆ ಡಿಬೇಟ್.
ಒನ್ ಅವರ್ ಅಲ್ಲಿ ಒನ್ ಅವರ್ ಅನುಮತಿ ಕೊಡ್ತೀವಿ ಅಂದ್ರೆ ಕುಮಾರಸ್ವಾಮಿ ಅನ್ನೋರು ಇವತ್ತು
ಸ್ವಲ್ಪ
ಇಲ್ಲಿ
ನಾಪತ್ತೆ ಆಗ್ಬಿಟ್ಟವ್ರೆ, ನಾಪತ್ತೆ
ಅನ್ನ ಮಾತಾಡೋಣ,
ಇಲ್ಲಿ ಒಂದ್ ನಿಮಿಷ,
ಆಗ್ಬಿಟ್ಟವ್ರೆ.
veerashaiva lingayat ಸಮುದಾಯದ ಬಗ್ಗೆ ಮಾತಾಡೋಣ.
ಇಲ್ಲಿ ಇಲ್ಲಿ
ಒಂದ್
ಆ
ಕೇಳಮ್ಮ, ಇಲ್ಲಿ
ನಿಮಿಷ ಸಮುದಾಯದ ಬಗ್ಗೆ ಮಾತಾಡೋಣ.
ಬೊಮ್ಮಾಯಿ ಅವರು
ಸ್ವತಃ ಸ್ವತಃ
ಈ ಪಕ್ಷದ ನಿರಂತರ ಆಗಿರುತ್ತೆ,
ದಿವ್ಯ ಅವರೇ,
ಸ್ವತಃ
ಪಕ್ಷದೊಳಗೆ ನಿರಂತರ ಇರುತ್ತೆ ಅದು.
ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು, ಮಾನ್ಯ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು.
ಮಲ್ಲಿಕಾರ್ಜುನ್ ಖರ್ಗೆ ಅವರು
ಅಲ್ಲ, ಇವ್ರ ಪಕ್ಷದ ನಿರಂತರ ಇರುತ್ತೆ.
ಇವ್ರು ಕೆಲಸ ಮಾಡಕ್ ಬಿಟ್ರ ನಾಗಪುರದವರು?
ಹ್ಮ್
ಇಲ್ಲಿ
ಅಲ್ಲ, ಪಕ್ಷದ ತುಂಬಾ ಡಿಬೇಟ್ಗಳು ಬರ್ತಾವೆ, ಮಾಡಿ ಮೇಡಮ್.
ಅಜಾನ್ ಅಂತೆ, ಹಿಜಾಬ್ ಅಂತೆ, ಜಟ್ಕಾ ಕಟ್ಟಂತೆ, ಪಠ್ಯಕ್ರಮ ಪರಿಶೋಧನೆ ಮಾಡದಂತೆ, ಬಸವಣ್ಣ ಅಂತೆ, ಕುವೆಂಪು ಅಂತೆ ಎಲ್ಲರಿಗೂ ಅವಮಾನ ಮಾಡಿ
ಇಲ್ಲಿ
ಅದೇ ಹೇಳಿದ್ದು, lingayat ಸಮುದಾಯವನ್ನ ಒಡೆದಾಳುವ ನೀತಿ ಜಾತಿ ಗಣತಿಯನ್ನ ತಂದು ಕಾಂಗ್ರೆಸ್ ಮುಂದಾದ್ರೆ ಆ ಸಮುದಾಯದ ನಾಯಕರುಗಳಿಗೆ ಅನ್ಯಾಯ ಮಾಡಿದ್ದು ಬಿಜೆಪಿ ಅಂತ
ಅವತ್ತು ಅಧ್ವಾನ ಮಾಡಿ ರಾಜ್ಯವನ್ನು ಅಧ್ವಾನ ಮಾಡಿದ್ರು. ನೋಡಿ, ಯಾವ
ಇಲ್ಲಿ ನೋಡಮ್ಮ,
ಸ್ವತಃ ಮಠಾಧೀಶರೇ
ಯಾರು ಹೊಡೆದಾಡಲ್ಲ ರೀ
ಇಲ್ಲಿ
ಹೇಳ್ತಾ ಇದ್ದಾರೆ ನಿನ್ನೆ.
ಈ ಸಮುದಾಯವನ್ನ, ಯಾರು ಹೊಡಿಲಿಕ್ಕಾಗಲ್ಲ.
ಇಲ್ಲಿ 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 ಕೇಳ,
ಎಲ್ಲರೂ
ಅಲ್ಲ, ಇದಕ್ಕೆ ಇದಕ್ಕೆ ನಾ ಮಾತಾಡ್ತೇನೆ,
ಇಲ್ಲಿ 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 ಇಲ್ಲಿ
ಸಾಂಸ್ಕೃತಿಕವಾಗಿ
ಈ ವಿಷಯಕ್ಕೆ ನಾ ಮಾತಾಡ್ತೇನೆ.
ಇಲ್ಲಿ
ಸಾಂಸ್ಕೃತಿಕವಾಗಿ ಪಾರಂಪರಿಕವಾಗಿ
ರೈಟ್,
ಅಲ್ಲ, ಈ ವಿಷಯಕ್ಕೆ ನಾ ಮಾತಾಡ್ತೇನೆ.
ಒಂದಾಗಿರ್ತಾರೆ.
ಯಾವುದೇ ಪಕ್ಷ ಇರಲಿಲ್ಲ
ಎಲ್ ಸರ್ ಒಂದಾಗಿದ್ದಾರೆ?
ನೋಡಿ, ಸಾಂಸ್ಕೃತಿಕವಾಗಿ ಪಾರಂಪರಿಕವಾಗಿ
lingayat ಬೇರೆ veerashaiva ಬೇರೆ ಅಂತ ಹೋದಾಗ ಹೊಡ್ತಾ ತಿಂದಿದ್ ಯಾರು ಸರ್?
ಯಾರು ಹೊಡಿತಾರ್ರಿ? ನೋಡಿ, ಆ ಸಮುದಾಯದವರು ನೋಡಿ,
ಕಾಂಗ್ರೆಸ್ ಅಲ್ವಾ ಸರ್ ದೊಡ್ಡ ಪಟ್ಟು ತಿಂದಿದ್ದು?
ಇಲ್ಲ, ನಾ ಇದು ಸ್ಪಷ್ಟನೆ ಕೊಡ್ತೇನೆ
lingayat ಅನ್ನೋ ಹೋರಾಟಕ್ಕೆ
ರಿಸಲ್ಟ್ ಏನಾಯ್ತು
ಎಲ್ಲವೂ.
ನೋಡಿ,
ಸರ್ ಎಲೆಕ್ಷನ್ ಅಲ್ಲಿ?
ಅಲ್ಲ ಅಲ್ಲ, ಆಯಾ
ಅಲ್ಲ
lingayat ಅನ್ನೋ ಹೋರಾಟಕ್ಕೆ ನೂರಾರು
ಸಮುದಾಯದವರನ್ನೇ
ಆ
ವರ್ಷಗಳ ಇತಿಹಾಸ ಇದೆ.
ಕೇಳಿದಾಗ ಯಾರೇ ಸರ್ಕಾರ ಆಗ್ಲಿ
ಅಲ್ಲ ಇದಕ್ಕೆ ನಾ ಸ್ಪಷ್ಟನೆ ಕೊಡ್ತೀನಿ.
lingayat ಅನ್ನೋ ಹೋರಾಟಕ್ಕೆ
ಈಗ ಅದಕ್ಕೆ
ಏನ್ ಮಾಡುತ್ತೆ
ನೂರಾರು ವರ್ಷಗಳ ಇತಿಹಾಸ ಇದೆ.
ಒಗ್ಗಟ್ಟಾಗಿದ್ದೀವಿ ಅಂತ
ಆ
ಅಲ್ಲ
ತೋರಿಸ್ತಿದ್ದಾರಲ್ಲ ದಾವಣಗೆರೆಯಲ್ಲಿ.
ಸಮುದಾಯದವ್ರು ಕೇಳಿದ್ರೆ ಅದಕ್ಕೇನ್ ಮಾಡಕ್ಕಾಗ್ತದೆ?
ಮೇಡಮ್, ಒಂದು ಸ್ಪಷ್ಟನೆ ಕೊಡ್ತೇನೆ ಇದಕ್ಕೆ. ಈ ಪಕ್ಷಕ್ಕೆ ಹೋಗಿ veerashaiva lingayat ಸಮುದಾಯ ರಾಜಕಾರಣದಲ್ಲಿ ಒಂದು ಮೈಲಿಗಲ್ಲನೆ.
ಹ್ಮ್ ಹ್ಮ್
ನಾವು ಹನ್ನೆರಡನೇ ಶತಮಾನದಲ್ಲಿ ಪ್ರಜಾಪ್ರಭುತ್ವನ ಹುಟ್ಟಕ್ಕಿದಂಥ ಬಸವಣ್ಣನ ಹಿಡ್ಕೊಂಡು
ಹ್ಮ್ ಹ್ಮ್ ಹ್ಮ್
ಹೌದು
ಇಲ್ಲಿವರೆಗೂ ಕೂಡ ಸಮಾನತೆ ಕಾಣದಂತ ಏಕೈಕ ಸಮುದಾಯ ಅದು veerashaiva lingayat ಸಮುದಾಯ.
ಹ್ಮ್
ಸರ್?
ಹ್ಮ್ ಹ್ಮ್ ಹ್ಮ್
ಆದ್ರೆ
ಬಡವರು ಬರೋ ಬಡ ವರ್ಗನ ಹಿಡ್ಕೊಂಡು ಎಲ್ಲಾ ವರ್ಗದವನ್ನು ಜೊತೆಗೆ ತಗೊಂಡು ಹೋಗಿದೆ.
ಹ್ಮ್ ಹ್ಮ್
ರಾಜಕಾರಣದಲ್ಲೂ ಕೂಡ ಅಷ್ಟೇ, ನಾವು ಎಲ್ಲರನ್ನೂ ಜೊತೆಗೆ ತಗೊಂಡು ಹೋಗಿದೆ.
ಹ್ಮ್ ಹ್ಮ್
ಸಮುದಾಯದಲ್ಲಿ ನಮ್ಮಲ್ಲಿ ಒಡಕು ಮೂಡಿಸಿದ್ರು ನಾವು ಯಾರಲ್ಲೂ ಒಡಕು ಮೂಡಿಸಲಿಲ್ಲ.
ಹ್ಮ್ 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 ಸರ್, ಸಮುದಾಯದ ಕೆಲ ಸ್ವಾಮೀಜಿ ಮಠಾಧೀಶರು ಕೇಳಿದ ಮೇಲೆ ಕಾಂಗ್ರೆಸ್ಗೆ ಅಸ್ತ್ರ ಸಿಕ್ಕಿದ್ದು ಸರ್.
ನಾವು ಎಲ್ಲರಿಗೂ ದಾಸೋಹ ಮತ್ತು ಶಿಕ್ಷಣ ಕ್ರಾಂತಿಯಿಂದನೇ ಪ್ರತಿಯೊಂದನ್ನು
veerashaiva ಬೇರೆ lingayat ಬೇರೆ ಅಂತ ಅವರಾಗೆ ಹೊಸ ಅಸ್ತ್ರ ಶುರು ಮಾಡಿದ್ದಲ್ಲ ಯಾರು?
ಅದನ್ನ ಹಿಂದೆ ಕುತಂತ್ರದಿಂದ ಬಿಟ್ಟಂತದ್ದು, ರಾಜಕೀಯ ಕುತಂತ್ರದಿಂದ ಬಿಟ್ಟಂತ ರಾಜಕಾರಣಿಗಳು.
ನೋಡ್ರಿ, ಮಾನ್ಯ ಯಡಿಯೂರಪ್ಪನವರೇ ಪತ್ರ ಬರೆದಿದ್ರು ಪ್ರತ್ಯೇಕ ಧರ್ಮ ಬೇಕು ಅಂತ.
ಅಲ್ಲ, ರಾಜಕಾರಣಿಗಳು ನಾವು ಯಾವುದು, ನಾವು ಯಾರ ಹೆಸರು ಹೇಳ್ತಲ್ಲ ಸರ್. ಸರ್, ನಾವು ಯಾರ ಹೆಸರು ಹೇಳ್ತಲ್ಲ, ಒಂದ್ ನಿಮಿಷ ಸರ್, ನಾವು ಯಾವ ಪಾರ್ಟಿನೂ ಮಾತಾಡ್ತಲ್ಲ ಇಲ್ಲಿ.
ಮಾನ್ಯ ಯಡಿಯೂರಪ್ಪನವರೇ ಪತ್ರ ಬರೆದಿದ್ರು ಪ್ರತ್ಯೇಕ ಧರ್ಮ ಬೇಕು ಅಂತ.
ಅಲ್ಲ, ನಾವು ಎಲ್ಲಿ ಯಾವ ಪಾರ್ಟಿನೂ ಮಾತಾಡ್ತಲ್ಲ.
ಇದನ್ನ ಆ ಮಠಾಧೀಶರು, ಆ ಸಮಾಜ ನಾಯಕರು ಬಿಟ್ಬಿಡ್ಬೇಕೇ ಹೊರತು ಬಿಜೆಪಿ ಕಾಂಗ್ರೆಸ್ ತಗೋಬಾರ್ದು, ಹೈಜಾಕ್ ಮಾಡಬಾರ್ದು.
ಅಲ್ಲ, ನಾವು ಇಲ್ಲಿ ಯಾವ ಪಾರ್ಟಿನೂ ಮಾತಾಡ್ತಲ್ಲ.
ನೋಡಿ, ಇವತ್ತು ಮಾನ್ಯ, ನಾನು ಗೌರವಯುತವಾಗಿ ಹೇಳ್ತೀನಿ, veerashaiva lingayatರು ಅತ್ಯಂತ ದೊಡ್ಡ ಜಾತ್ಯತೀತವಾದಿಗಳು.
ಒಂದೇ ಸಮುದಾಯ.
ನಾನು ಅದನ್ನೇ ಹೇಳ್ತಾ veerashaiva ಕೇಳಿ, veerashaiva lingayatರು ಅತ್ಯಂತ ಜಾತ್ಯಾತೀತರು, ಪ್ರಗತಿಪರರು.
ನೀವು ಕಾಂಗ್ರೆಸ್ ಆಗಲಿ ಬಿಜೆಪಿ ಆಗಲಿ ಒಂದೇ ಸಮುದಾಯ ಅಂತ ಗುರುತಿಸಬೇಕು.
ನೋಡಿ ನೋಡಿ, ನನ್ನ ಪಕ್ಷದ ಬಗ್ಗೆ ಒಂದು ನಿಮಿಷ.
ಆದ್ರೆ ನಾಗಪುರದ ಸನಾತನಿಗಳು ಅಂತ ಹೇಳ್ಕೊಂಡು ಇವತ್ತು ಯಾರು ಅವ್ರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ, ಅದು ಆರ್ ಎಸ್ ಎಸ್ ಸೇರಿದಂತದ್ದು.
ನಟರಾಜ್ ಗೌಡ್ರೆ ಸಾಕು, ನಿಲ್ಸಿ.
ಅಲ್ಲ, ಅದನ್ನ ದಾರಿ ತಪ್ಪಿಸೋರು ಪೆಟ್ಟು ತಿಂದೇ ತಿಂತಾರೆ.
ಅದು ಆರ್ ಎಸ್ ಎಸ್ ಅದು ಆರ್ ಎಸ್ ಎಸ್
ಇಲ್ಲಿ ಕೇಳಿ,
ಇಡೀ ಸಮುದಾಯನ ನಿಲ್ಲತ್ತೆ ದಾರಿ ತಪ್ಪಿಸೋರ್ಗೆ ನಾವು.
ಸೇರಿದಂತದ್ದು. ಬಸವಣ್ಣನಿಗೆ ಬಸವಣ್ಣನಿಗೆ ಗೌರವ ಕೊಟ್ಟ ಯಾರು ಕಾಯಕ ತತ್ವವನ್ನ ಪ್ರಚಾರ ಪ್ರಚಾರ ಮಾಡಿದ್ರು ಆ ಬಸವಣ್ಣನಿಗೆ ಏನಂತ ಹಾಕಿದ್ರು?
ಇಲ್ಲಿ ಯಾರು
ಸನಾತನಿ ಬಸವಣ್ಣ ಅಂತ ಹಾಕಿದ್ರು.
ಅಲ್ಲ,
ಎಂತಹ ದೊಡ್ಡ ಅವಮಾನ ಮಾಡಿದ್ರು
ಹ್ಮ್ ಹ್ಮ್
ವೀರೇಂದ್ರ ಪಾಟೀಲ್ರಿಗೆ ವೀರೇಂದ್ರ ಪಾಟೀಲ್ರಿಗೆ ಇಲ್ಲಿ ಕೇಳಿ, ವೀರೇಂದ್ರ
ಬಸವಣ್ಣನಿಗೆ ಅಂದ್ರೆ ಯಾರು ಇತಿಹಾಸದಲ್ಲಿ ಕೇಳ ಸಾಧ್ಯ ಇಲ್ಲ. ಕನ್ನಡಿಗರು ಯಾರಾದ್ರೂ ಸ್ವಾಭಿಮಾನಿಗಳಿದ್ರೆ ನಿಜವಾಗ್ಲೂ ಈ ಆರ್ ಎಸ್ ಎಸ್ ಸಂಚನ್ನ
ನೀವೇ ವಿಷಯಾಂತರ
ಪಾಟೀಲ್ರಿಗೆ
ಬಹಿರಂಗ ಮಾಡಬೇಕು.
ಮಾಡ್ತೀರಿ.
ಇಲ್ಲಿ ಕೇಳಿ,
ಆ ಆಮೇಲೆ
ಮತ್ತೆ ಡಿ ಕೆ ಅವ್ರಿಗೆ ಬುದ್ಧಿ
ಇಲ್ಲಿ ಕೇಳಿ,
ವಿಷಯಾಂತರ ಆಯ್ತು ಅಂತ ನನ್ಗೆ ಹೇಳ್ತೀರಿ
ಕಲಿಸ್ಬೇಕಷ್ಟೇ.
ವೀರೇಂದ್ರ, ಒಂದ್ ನಿಮಿಷ ರೀ, ವೀರೇಂದ್ರ ಪಾಟೀಲ್ರಿಗೆ
ಅಲ್ಲ, ಒಂದ್ ನಿಮಿಷ.
ಏ ಅವ್ರ ಮೈವಿಷ ಮೈವಿಷ ಬಿಡ್ರಿ, ಅವ್ರ ಮೈವಿಷ ಬಿಡಿ.
ಅವರನ್ನ ಇಲ್ಲಿ ಕೇಳಿ, ಅವರ ಅವರನ್ನ ಅನ್ಯಾಯ ಮಾಡಿ ಅವರನ್ನ ಅಧಿಕಾರದಿಂದ ಇಳಿಸಿದಂತವ್ರು ಯಾರು?
ಈ ತರ ಕಣ್ಣೀರ್ ಹಾಕ್ಸಿ ಯಡಿಯೂರಪ್ಪನವ್ರು ಕಣ್ಣೀರ್ ಹಾಕ್ಸಿ ಯಾರು ಮುಖ್ಯಮಂತ್ರಿ ಮಾಡಿದ್ರು? ಯತ್ನಾಳ್ನ ಬಿಟ್ರು ಹಿಂದೆ, ಸಿ ಟಿ ರವಿ ಬಿಟ್ರು ಹಿಂದೆ, ಸಂತೋಷ್ ಜಿ ಬಿಟ್ರು ಹಿಂದೆ, ಅಪ್ಪೆ ಆ ಜೋಶಿ ಅವ್ರನ್ನ ಬಿಟ್ರು ಹಿಂದೆ.
ಕಾಂಗ್ರೆಸ್ಸಿಗರು. ರಾಜಶೇಖರ್ ಮೂರ್ತಿ ಅವ್ರನ್ನ ರಾಜಶೇಖರ್ ಮೂರ್ತಿ ಅವರನ್ನ ಅವರನ್ನ ವಂಚನೆ ಮಾಡಿದಂತವ್ರು ಯಾರು?
ಪಾಪ ಯಡಿಯೂರಪ್ಪನವ್ರಿಗೆ ಕಣ್ಣೀರ್ ಹಾಕ್ಸಿದ್ರು ಪಾಪ ಬಿಜೆಪಿ ಅವರು
ಕಾಂಗ್ರೆಸ್ಸಿಗರು. ಇವತ್ತು ಬಸವಣ್ಣನ್ಗೂ
ಹಾವೇರಿನೂ ಲಾಭ ಆಗಿದೆ ಮೇಡಮ್.
ಕಣ್ಣೀರ್ ಹಾಕ್ಸಿದ್ರು
ವಂಚಿಸ್ತಿರೋಂಥವ್ರು
ಅಲ್ಲ
ಯಡಿಯೂರಪ್ಪನವ್ರಿಗೆ.
ಕಾಂಗ್ರೆಸ್ಸಿಗರು.
ಅಲ್ಲ, ಒಂದ್ ನಿಮಿಷ, ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದ್ ಒಂದಲ್ಲ ರೀ, ಒಂದು ಸ್ವಾಭಿಮಾನಿ ರೈತ ಹೋರಾಟಗಾರ
ಇಲ್ಲಿ ಇಲ್ಲಿ ತುಂಬಾ ಚೆನ್ನಾಗಿದೆ ಮೇಡಮ್, ಒಂದ್ ನಿಮಿಷ, ತುಂಬಾ ಚೆನ್ನಾಗಿದೆ ಮೇಡಮ್.
ಸರ್. ವೀರೇಂದ್ರ ಪಾಟೀಲ್ ಅವ್ರ ಬಗ್ಗೆ ಮಾತಾಡಿದ್ರು ಯಾರು?
ಮೇಡಮ್ ಮೇಡಮ್ ತುಂಬಾ ಚೆನ್ನಾಗಿದೆ ಮೇಡಮ್.
ಬಸವಣ್ಣನ ತತ್ವ ಹೇಳ್ತಾರೆ.
ಮಹೇಶ್ ಸರ್ ಕೇಳಿ ಸರ್, ಇಲ್ಲಿ ವೀರೇಂದ್ರ ಪಾಟೀಲ್ ಅವ್ರ ಬಗ್ಗೆ ಮಾತಾಡಿದ್ರು, ತೀರಾ ಹಳೇದು ಹೋಗೋದ್ ಬೇಡ ಸರ್.
ಮೇಡಮ್ ಒಂದ್ ನಿಮಿಷ, ಇಲ್ಲಿ ತುಂಬಾ ಚೆನ್ನಾಗಿದೆ.
ಯಡಿಯೂರಪ್ಪ ಅವ್ರ ಬಗ್ಗೆ ಮಾತಾಡಿ ಸರ್, ನೀವು
ಅಲ್ಲ ಅಲ್ಲ, ಒಂದ್ ನಿಮಿಷ ಮೇಡಮ್, ಇಲ್ಲೇ ಫೈನಲ್ ಮಾತಾಡ್ತೀನಿ
ಕಣ್ಣೀರ್ ಹಾಕ್ಸಿದ್ರು ಪಾಪ, ಕಷ್ಟಪಟ್ಟು ಸರ್ಕಾರ ತಂದವರು.
ಯಡಿಯೂರಪ್ಪ ಅವ್ರ ಬಗ್ಗೆ ಮಾತಾಡಿ ಸರ್.
ಮೇಡಮ್, ಇಲ್ಲೇ ಇದಕ್ಕೆ ನಾನು ಮಾತಾಡ್ತೀನಿ. veerashaiva lingayat ಅಲ್ಲ, veerashaiva lingayat ಸಮುದಾಯನ ಒಡೆದಾಗ ಕಾಂಗ್ರೆಸ್ ಅವ್ರು ಪೆಟ್ಟು ತಿಂದ್ರು, ಯಡಿಯೂರಪ್ಪನವ್ರಿಗೆ ಅನ್ಯಾಯ ಮಾಡಿದಾಗ ಬಿಜೆಪಿ ಅವ್ರು ಪೆಟ್ಟು ತಿಂದ್ರು.
ಬಿಜೆಪಿ ಅವ್ರು ಉತ್ತರ ಕೊಡ್ಲಿ ತಡೀರಿ ಸರ್. ಹ್ಮ್ ಹ್ಮ್
ಇವು ಎರಡು ಸರ್ಕಾರ ಬರ್ಬೇಕಾದ್ರೆ ಲಿಂಗಾಯತರಿಗೆ ಪೆಟ್ಟು ತಿಂದಾಗಲೇ ಇವೆರಡು ಸರ್ಕಾರ ಬೇರೆ ಬೇರೆ ಬಂದಂತವು.
ಅದೇ ಯಾರಿಗೂ ಯಾರು ಅನ್ಯಾಯ ಮಾಡಿಲ್ಲ, ಗೊತ್ತಾಯ್ತಾನೆ?
ಹ್ಮ್ ಹ್ಮ್ ಹ್ಮ್
ಏನೇನೋ ಮಾತಾಡಿದ್ರೆ ಅದನ್ನ ನಾನು ಒಪ್ಪಕ್ಕೆ ತಯಾರಿಲ್ಲ.
ಯಾವ್ದು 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 ಸರ್ ಏನೇನೋ ಮಾತಾಡೋದು?
ಯಾವ್ದು ಅನ್ಯಾಯ?
ಯಾವ್ದು ಸರ್ ಅನ್ಯಾಯ?
ಯಾವ್ದು ಅನ್ಯಾಯ? ಯಾವ್ದು ಅನ್ಯಾಯ?
ಈಗ ನಿನ್ನೆ ಸ್ವತಃ ಮಠಾಧೀಶ್ವರರೇ ಅವ್ರ ಬಾಯಿಂದ ಕೇಳಿ ಸರ್, ಇಲ್ಲಿ
ಯಾವ್ದು ಅನ್ಯಾಯ? ಇಲ್ಲಿ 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 ನೋಡಿಮ್ಮ, ನಿಮ್ಗೊಂದು ವಿಷಯ ಹೇಳ್ತೀನಿ. ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, ನಮ್ಮ ಅತ್ಯಂತ ಶ್ರೇಷ್ಠ ನಾಯಕರು ಸನ್ಮಾನ್ಯ ಆದರಣೀಯ ಯಡಿಯೂರಪ್ಪನವರು.
ಅವರ ಉತ್ತರಾಧಿಕಾರಿ ವಿಜಯೇಂದ್ರ ಅವರು ಅಂತ ಒಪ್ಕೊಳಕ್ ರೆಡಿ ಇದ್ದೀರಾ ಸರ್ ಬಿಜೆಪಿ ಎಲ್ರು?
ಅವ್ರ ಅವರ ನಿಮ್ಗೊಂದು ವಿಷಯ ಹೇಳ್ತೀನಿ, ಅವರ ಮಾರ್ಗದರ್ಶನದಲ್ಲೇ ಪಕ್ಷದ ಸಂಘಟನೆ ನಡೀತಾ ಇರ್ತಕ್ಕಂಥದ್ದು.
ಖಂಡಿತವಾಗ್ಲೂ ಹೌದು.